ಹಲೋ ವಿದ್ಯಾರ್ಥಿಗಳೇ, K C E T two thousand twenty four rank versus marks. ಈ ವರ್ಷ ನೀವು ಬೋರ್ಡ್ ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಾ, ಹಾಗೆ ಕೆ ಸಿ ಇ ಟಿನಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರಾ, ನಿಮ್ಮ ಮಾರ್ಕ್ಸ್ಗೆ ಯಾವ ರ್ಯಾಂಕು ಸಿಗಬಹುದು ಅನ್ನೋ ಒಂದು ಪ್ರಿಡಿಕ್ಟ್ನ ನಾವು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. It's a very very useful informative video. ಈ ವರ್ಷ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳು ಇದಾವೆ. ಫಿಸಿಕ್ಸಿಂದ ನೈನ್ ಕ್ವಶನ್, ಕೆಮಿಸ್ಟ್ರಿಯಿಂದ ಫಿಫ್ಟೀನ್ ಕ್ವಶನ್, ಬಯಾಲಜಿಯಿಂದ ಲೆವೆನ್ ಕ್ವಶನ್, ಮ್ಯಾಥ್ಸಿಂದ fifteen question, totally fifty question out of syllabus ಇದೆ. ಟೋಟಲಿ ಟೂ ಫಾರ್ಟಿಗೆ fifty question out of syllabus ಅಂದರೆ two forty minus fifty, one ninety questions ಮಾತ್ರ ಕನ್ಸಿಡರ್ ಆಗ್ತಾ ಇದೆ. ಅದರಲ್ಲಿ ಅದರಲ್ಲಿ ಪಿ ಸಿ ಎಂ ತಗೊಂಡ್ರೆ ಈಗ nine plus fifteen plus fifteen, thirty nine marks, thirty nine question out of syllabus questions ಇದೆ. ಇವನ್ನ ಬಿಡಬೇಕು. ಬಿಟ್ರೆ to remaining fifty one question, forty five question, forty five question, totally one forty one ಆಯಿತು. ಅಂದ್ರೆ one eighty question. Actually P C M ಅಂದ್ರೆ sixty plus sixty plus sixty, one eighty questions ಇಂದ ಈ ವರ್ಷ ಕನ್ಸಿಡರ್ ಆಗ್ತಾ ಇರೋದು ಓನ್ಲಿ ಒನ್ ಫಾರ್ಟಿ ಒನ್. ನೆನಪಿರಲಿ, ಒನ್ ಫಾರ್ಟಿ ಒನ್ ಮಾತ್ರ ಈ ವರ್ಷ ಕನ್ಸಿಡರ್ ಮಾಡ್ತಾರೆ, ಅದಕ್ಕೆ ರ್ಯಾಂಕ್ ಅನ್ನ ಅನೌನ್ಸ್ ಮಾಡ್ತಾರೆ. ನಿಮ್ಮ P U C board exam marks ನ ಒಂದ್ ಕಡೆ ಇಟ್ಕೊಳ್ಳಿ, ಕೆ ಸಿ ಟಿ ಮಾರ್ಕ್ಸ್ ನ ಒಂದ್ ಕಡೆ ಇಟ್ಕೊಳ್ಳಿ, ಎರಡು ಕಂಪೇರ್ ಮಾಡ್ತಾ ಹೋದ್ರೆ ನಿಮಗೆ ಯಾವ ರ್ಯಾಂಕಿಂಗ್ ಸಿಗಬಹುದು. ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ two ninety plus, two ninety one, two ninety two, two ninety three up to three hundred marks. ಯಾಕೆಂದ್ರೆ ಪಿ ಸಿ ಎಂ ಇಂದ ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ನೀವು ಟೂ ನೈಂಟಿ ಪ್ಲಸ್ ಇದ್ರೆ ಕೆ ಸಿ ಇ ಟಿನಲ್ಲಿ ಒನ್ ಫಾರ್ಟಿ ಒನ್ ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ನೀವು ಒನ್ ತರ್ಟಿ ಫೈವ್ ಪ್ಲಸ್ ತಗೊಂಡಿದ್ರೆ your ranking is within hundred ಇರುತ್ತೆ. ಹಾಗೆ ನಿಮ್ಮ ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ಟೂ ನೈಂಟಿ ಪ್ಲಸ್ ಇದ್ದು ಕೆ ಸಿ ಟಿ ಎಕ್ಸಾಮ್ಸ್ ಅಲ್ಲಿ ಒನ್ ತರ್ಟಿ ಪ್ಲಸ್ ಇದ್ರೆ your ranking is less than two hundred. K C E T, C E T marks is very very important. ಒಂದೊಂದು ಮಾರ್ಕ್ಸ್ಗೂ ರ್ಯಾಂಕ್ಗಳು ಟೂ ಹಂಡ್ರೆಡ್ ಹಂಡ್ರೆಡ್ ಸಮಥಿಂಗ್ ರ್ಯಾಂಕ್ಗಳು ಕಡಿಮೆ ಆಗ್ತಾ ಹೋಗ್ತವೆ. ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ಟೂ ಏಯ್ಟಿ ಪ್ಲಸ್ ಇದ್ದು ಕೆ ಸಿ ಟಿ ಎಕ್ಸಾಮ್ಸ್ ಅಲ್ಲಿ ಒನ್ ಟ್ವೆಂಟಿ ಪ್ಲಸ್ ಇದ್ರೆ ನಿಮ್ಮ ranking less than four hundred ಬರಬಹುದು. Ten or twenty percent vary ಆಗಬಹುದು. ಓಕೆ, ಇನ್ನು ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ಟೂ ಏಯ್ಟಿ ಪ್ಲಸ್ ಇದ್ದು ಕೆ ಸಿ ಟಿ ಎಕ್ಸಾಮ್ಸ್ ಅಲ್ಲಿ ಒನ್ ಟ್ವೆಂಟಿ ಫೈವ್ ಪ್ಲಸ್ ಇದ್ರೆ your ranking is less than five hundred ಬರಬಹುದು. Next two seventy plus one eighty plus in K C E T exams, then your ranking is six hundred, less than six hundred ಬರಬಹುದು. ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ಟೂ ಸೆವೆಂಟಿ ಪ್ಲಸ್ ಇದ್ದು ಕೆ ಸಿ ಟಿ ಎಕ್ಸಾಮ್ಸ್ ಅಲ್ಲಿ ಒನ್ ಟೆನ್ ಪ್ಲಸ್ ಇದ್ದು your ranking is less than thousand expect ಮಾಡಬಹುದು. ಸೊ ಟೂ ಸೆವೆಂಟಿ ಪ್ಲಸ್ ಇದ್ದು ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ಕೆ ಸಿ ಟಿ ಎಕ್ಸಾಮ್ಸ್ ಅಲ್ಲಿ ಹಂಡ್ರೆಡ್ ಪ್ಲಸ್ ಇದ್ರೆ you can expect less than two thousand.
Board exams ಅಲ್ಲಿ ಟೂ ಸಿಕ್ಸ್ಟಿ ಪ್ಲಸ್ ಇದ್ದು ಕೆ ಸಿ ಇ ಟಿ exams ಅಲ್ಲಿ ನೈಂಟಿ ಫೈವ್ ಪ್ಲಸ್ ಇದ್ರೆ you can expect three thousand rank ಇಂದ ಕಡಿಮೆ ಎಕ್ಸ್ಪೆಕ್ಟ್ ಮಾಡಬಹುದು. You can expect less than three thousand rank. Okay, two seventy plus in board exams, ninety plus in K C E T exams, then you can expect less than six hundred rank. Board exams ಅಲ್ಲಿ ಟೂ ಸಿಕ್ಸ್ಟಿ ಪ್ಲಸ್ ಇದ್ದು ಕೆ ಸಿ ಇ ಟಿ exams ಅಲ್ಲಿ ಏಯ್ಟಿ ಫೈವ್ ಪ್ಲಸ್ ಇದ್ರೆ you can expect seven less than seven thousand five hundred. ಹಾಗೆ ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ ಟೂ ಸಿಕ್ಸ್ಟಿ ಪ್ಲಸ್ ಇದ್ದು ಕೆ ಸಿ ಇ ಟಿ exams ಅಲ್ಲಿ ಏಯ್ಟಿ ಪ್ಲಸ್ ಇದ್ರೆ you can expect less than nine thousand. So board exams ಅಲ್ಲಿ ಟೂ ಸಿಕ್ಸ್ಟಿ ಪ್ಲಸ್ ಇದ್ದು ಕೆ ಸಿ ಇ ಟಿ exams ಅಲ್ಲಿ ಸೆವೆಂಟಿ ಫೈವ್ ಪ್ಲಸ್ ಇದ್ರೆ you can expect ten thousand rank ಇಂದ ಒಳಗಡೆ, ಬಿಲೋ ಟೆನ್ ತೌಸಂಡ್ ರ್ಯಾಂಕ್ ಒಳಗಡೆ you can expect less than equal to ten thousand. So this is the rank versus marks. ನಿಮ್ಮ ಮಾರ್ಕ್ಸ್ ಎಷ್ಟು ಬಂದಿದೆ ಕಂಪೇರ್ ಮಾಡ್ಕೊಳ್ಳಿ ಬೋರ್ಡ್ ಎಕ್ಸಾಮ್ಸ್ ಅಲ್ಲಿ plus K C E T exams ಅಲ್ಲಿ ಕಂಪೇರ್ ಮಾಡ್ಕೊಳ್ಳಿ. ಕಂಪೇರ್ ಮಾಡಿಕೊಂಡು ನಿಮಗೆ ರ್ಯಾಂಕಿಂಗ್ ಈಗ ಎಷ್ಟರೊಳಗೆ ಬರಬಹುದು ಅಂತ ನೀವೊಂದು ಗೆಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ರ್ಯಾಂಕಿಂಗ್ ಬರಬಹುದು ಅಂತ ಈಗ ನಿಮಗೊಂದು ಅಂದಾಜು ಸಿಗುತ್ತೆ. ಅದನ್ನ ನೀವು ಒಂದ್ ಕಡೆ ನೋಟ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಣ. Board exams marks, K C E T marks ಹಾಗೆ ನಿಮ್ಮ ಪರ್ಸೆಂಟೇಜ್ ಎರಡು ಆಡ್ ಮಾಡ್ಕೊಂಡ್ರೆ ಎಷ್ಟು ಆಗುತ್ತೆ, ಆ ನಿಮ್ಮ ಪರ್ಸೆಂಟೇಜ್ಗೆ ನಿಮಗೆ ಯಾವ ಕಾಲೇಜಲ್ಲಿ ಸೀಟ್ ಸಿಗಬಹುದು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಇದಿಷ್ಟೇ ಇವತ್ತಿನ ವಿಡಿಯೋ. Take care, bye.